ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. 15 ದಿನಗಳವರೆಗೂ ಸಾಮ್ರಾಟ್ ಶೂಟಿಂಗ್ ಮೇಲೆ ಹೊರಗೆ ಹೋಗುತ್ತಿದ್ದಾನೆ ಎನ್ನುವುದನ್ನು ಕೇಳಿದ ಸಿರಿ ಅವನಲ್ಲಿ ಇವತ್ತು ರಾತ್ರಿ ಲಾಂಗ್ ಡ್ರೈವ್ಗೆ ಹೋಗೋಣ ಎನ್ನುವ ಬೇಡಿಕೆ ಇಟ್ಟಿದ್ದಳು. ಅವಳ ಬೇಡಿಕೆಗೆ ಮಣಿದು ಸಾಮ್ರಾಟ್ ಸಹ ಒಪ್ಪಿಗೆ ಕೊಟ್ಟಿದ್ದ. ಅವನು ಹೋಗೋಣ ಎಂದಿದ್ದನ್ನು ಕೇಳಿ ಬಹಳವೇ ಖುಷಿಯಾಗಿ ಬಿಟ್ಟಿತ್ತು ಹುಡುಗಿಗೆ. ಬೇಗ ಬೇಗ ಊಟ ಮುಗಿಸಿ ಅಷ್ಟೇ ಬೇಗ ರೆಡಿನೂ ಆಗಿದ್ದಳು. ಸಾಮ್ರಾಟ್ ಸಹ ಅವಳ ಜೊತೆ ಮನೆಯಿಂದ ಹೊರಗೆ ಬಂದು ತನ್ನ ಕಾರ್ ಬಳಿ ನಡೆಯುತ್ತಿದ್ದವನನ್ನು ತಡೆದ ಸಿರಿ, ಸಾಮ್ರಾಟ್, ಅದರಲ್ಲಿ ಬೇಡ, ಇದರಲ್ಲಿ ಹೋಗೋಣ ಎಂದು ತನ್ನ ಸ್ಕೂಟಿಯ ಕಡೆ ಕೈ ತೋರಿಸಿದಳು. ಅವಳು ಕೈ ತೋರಿಸಿದ ಕಡೆ ನೋಡಿದ ಸಾಮ್ರಾಟ್, ವಾಟ್, ಸ್ಕೂಟಿಯಲ್ಲಿ ಲಾಂಗ್ ಡ್ರೈವಾ ಎಂದು ಅವಳ ಮಾತಿಗೆ ಆಡಿಕೊಳ್ಳುವಂತೆ ಹೇಳಿ ನಕ್ಕಿದ್ದನು. ಹಾಂ, ಇದರಲ್ಲೇ ಹೋಗೋಣ. ಸಿರಿ, ನಿನಗೇನು ತಲೆ ಕೆಟ್ಟಿದೆಯಾ? ಸ್ಕೂಟಿಯಲ್ಲಿ ಯಾರೇ ಲಾಂಗ್ ಡ್ರೈವ್ ಹೋಗ್ತಾರೆ, ಅದು ಕಾರ್ ಇರಬೇಕಾದ್ರೆ? ಸಾಮ್ರಾಟ್, ಯಾವಾಗಲೂ ಕಾರ್ನಲ್ಲಿ ಓಡಾಡಿ ಬೇಜಾರಾಗಿಲ್ವಾ ನಿಮಗೆ? ಫಾರ್ ಎ ಚೇಂಜ್ ಇವತ್ತಿದ್ರಲ್ಲಿ ಹೋಗೋಣ, ತುಂಬ ಮಜವಾಗಿರುತ್ತೆ ಎಂದಳು ಉತ್ಸಾಹದಲ್ಲಿ. ಅವಳಿಗೆ ತಾನು ಸಾಮ್ರಾಟ್ ಜೊತೆ ಈ ರಾತ್ರಿಯಲ್ಲಿ ಹೊರಗೆ ಹೋಗ್ತಾ ಇದ್ದೀನಿ ಎನ್ನುವ ವಿಷಯವೇ ಅವಳಿಗೆ ಸಖತ್ ಖುಷಿ ಆಗೋ ಹಾಗೆ ಮಾಡಿತ್ತು. ಅವಳ ಮಾತು ಕೇಳಿದ ಸಾಮ್ರಾಟ್ ಒಮ್ಮೆ ಅವನ ಕಾರ್ಗಳ ಕಡೆ ನೋಡಿ, ಮತ್ತೊಮ್ಮೆ ಅವಳ ಸ್ಕೂಟಿ ಕಡೆ ನೋಡಿ, "Okay fine, as your wish" ಎಂದವನು ಅವಳ ಸ್ಕೂಟಿ ಕಡೆ ನಡೆದು ಅದರ ಮೇಲೆ ಕೂತವನಿಗೆ ಏನೋ ಒಂದು ರೀತಿ ಅಕ್ವರ್ಡ್ ಫೀಲ್ ಆಗುತ್ತಿತ್ತು. ಅವನು ಈ ರೀತಿಯ ಬೈಕ್ ಅಥವಾ ಸ್ಕೂಟಿಯಲ್ಲಿ ಓಡಾಡಿ ತುಂಬ ವರ್ಷಗಳೇ ಕಳೆದು ಹೋಗಿತ್ತು. ಅವನೇ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತಿದ್ದನ್ನು ನೋಡಿ ಸಾಮ್ರಾಟ್, ಏನು ಮಾಡ್ತಾ ಇದ್ದೀರಾ, ಇಳೀರಿ ಕೆಳಗೆ ಎಂದಳು. ಲೇ, ಈಗ ಮತ್ತೇನೇ ಆಯಿತು ನಿನಗೆ? ನೀನೇ ತಾನೇ ಹೇಳಿದ್ದು ಸ್ಕೂಟಿಯಲ್ಲಿ ಹೋಗೋಣ ಅಂತ, ಅವಳು ತನ್ನನ್ನು ಇಳಿಸಿದ ಕಾರಣ ತಿಳಿಯದೆ ಕೇಳಿದ. ಹಾಂ, ಸ್ಕೂಟಿಲಿ ಹೋಗೋಣ ಅಂತ ಹೇಳಿದೆ, ಬಟ್ ಡ್ರೈವ್ ನೀವು ಮಾಡಿ ಅಂತ ಹೇಳಿದ್ನಾ? ಇವತ್ತು ನಿಮಗೆ ನಾನೇ ಡ್ರೈವರ್, ನಾನೇ ಓಡಿಸ್ತೀನಿ, ನೀವು ನನ್ನ ಹಿಂದೆ ಕೂರಿ ಎಂದಳು. ವಾಟ್, ನೀನು ಓಡಿಸ್ತೀಯಾ? ನಾಳೆ ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಆದರೆ ನೀನು ನನ್ನನ್ನು ಹಾಸ್ಪಿಟಲ್ಗೆ ಕಳಿಸೋ ಪ್ಲಾನ್ ಮಾಡಿಲ್ಲ ತಾನೇ ಎಂದನು ಅನುಮಾನದಲ್ಲಿಯೇ. ಏನು ಹಾಗಂದರೆ ನನಗೆ ಸ್ಕೂಟಿ ಓಡಿಸೋಕ್ಕೆ ಬರಲ್ಲ ಅಂತನಾ ಎಂದು ಮುಖ ಊದಿಸಿ ಕೇಳಿದಳು. ಬರಲ್ಲ ಅಂತ ಅಲ್ಲ, ಬಟ್ ಡಬಲ್ ಓಡಿಸ್ತೀಯಾ ನೀನು ಎನ್ನುವ ಅನುಮಾನ ಅಷ್ಟೆ. ನೀನು ಓಡಿಸ್ತೀನಿ ಅಂದರೂ ಒಂದು ಹುಡುಗಿಯ ಹಿಂದೆ ನಾನು ಕೂರೋದು ಎಂದು ಮಾತು ನಿಲ್ಲಿಸಿ ರಾಗ ಎಳೆದ. ಏನು, ಹುಡುಗಿ ಹಿಂದೆ ಕುಳಿತರೆ ನಿಮ್ಮ ಪ್ರೆಸ್ಟೀಜ್ ಕಮ್ಮಿ ಆಗುತ್ತಾ? ಈಗ ಹುಡುಗರಿಗಿಂತ ಹುಡುಗಿಯರು ಯಾವುದರಲ್ಲೂ ಕಮ್ಮಿ ಇಲ್ಲ. ಹಾಗೆ ನಿಮ್ಮ ಪ್ರೆಸ್ಟೀಜ್ ಕಮ್ಮಿ ಆಗೋಕ್ಕೆ ನೀವೆಲ್ಲಿ ಅವಕಾಶ ಕೊಡ್ತೀರಾ? ಹಾಕಿದ್ದೀರಲ್ಲ ನಿಮ್ಮ ಮುಖವಾಡನ, ಮತ್ತ್ಯಾಕೆ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಕುತ್ಕೊಳ್ಳಿ ಎಂದಳು ಅವನು ಫೇಸ್ ಮಾಸ್ಕ್ ಹಾಕಿರುವುದನ್ನು ನೋಡಿ.
ನಂತರ ಒಂದು ನಿಟ್ಟುಸಿರು ಬಿಟ್ಟವನು ಹೆಂಡತಿ ಮಾತು ಕೇಳುವ ಒಳ್ಳೆ ಗಂಡನ ಹಾಗೆ ಅವಳ ಹಿಂದೆ ಕುಳಿತುಕೊಂಡನು. ಸ್ವಲ್ಪ ದೂರ ಡ್ರೈವ್ ಮಾಡುತ್ತಿದ್ದವಳಿಗೆ ಈಗ ಎಲ್ಲಿಗೆ ಹೋಗೋದು ಎನ್ನುವುದು ಗೊತ್ತಾಗಲಿಲ್ಲ. ಲಾಂಗ್ ಡ್ರೈವ್ಗೆ ಹೋಗೋಣ ಅಂತ ಹೇಳಿದವಳಿಗೆ ಎಲ್ಲಿಗೆ ಹೋಗಬೇಕು ಎನ್ನುವುದನ್ನು ಪ್ಲಾನ್ ಮಾಡಿರಲಿಲ್ಲ. ಸಾಮ್ರಾಟ್, ಎಲ್ಲಿಗೆ ಹೋಗೋಣ? ಅವನನ್ನೇ ಕೇಳಿದಳು, ಅವನೇನು ಹೇಳುತ್ತಾನೆ ಎಂದು ತಿಳಿಯಲು. ನನ್ನನ್ನು ಕೇಳಿದರೆ ನಾನೇನು ಹೇಳಲಿ? ಲಾಂಗ್ ಡ್ರೈವ್ ಹೋಗೋಣ ಅಂತ ಕರೆದುಕೊಂಡು ಬಂದಿದ್ದು ನೀನು ತಾನೇ? ಹಾಂ ಹೌದು, ಬಟ್ ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡಿರಲಿಲ್ಲ ಎಂದವಳು ನಂತರ ಒಂದು ಪ್ಲೇಸ್ ನೆನಪಾಗಿ ಅತ್ತ ಕಡೆ ಗಾಡಿ ತಿರುಗಿಸಿದಳು. ಸಿರಿ ವೇಗವಾಗಿ ಗಾಡಿ ಓಡಿಸುತ್ತಿದ್ದಳು. ತಣ್ಣನೆ ಚಳಿಗಾಳಿ ಮುಖಕ್ಕೆ ರಾಚುತ್ತಿದ್ದರೆ ಮೈ ಮನಸ್ಸೆಲ್ಲ ಹಗುರವಾದ ಅನುಭವವಾಗುತ್ತಿತ್ತು ಸಾಮ್ರಾಟ್ಗೆ. ತನ್ನ ಎಲ್ಲ ತಲೆನೋವು ತಲೆಬಿಸಿಯನ್ನು ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು ಆ ಕ್ಷಣವನ್ನು ಫೀಲ್ ಮಾಡುತ್ತಾ ಕುಳಿತನು. ಮಿರರ್ನಲ್ಲಿ ಅವನ ಮುಖ ನೋಡಿದ ಸಿರಿಗೆ ಅವನು ಈ ಮೂಮೆಂಟ್ನ ಎಂಜಾಯ್ ಮಾಡುತ್ತಿದ್ದಾನೆ ಎನ್ನುವುದು ಗೊತ್ತಾಗಿ ಅವಳಿಗೂ ಖುಷಿಯಾಗಿತ್ತು. ಸಾಮ್ರಾಟ್, ನಿಮ್ಮ ಕೈನ ಸ್ಟ್ರೆಚ್ ಮಾಡಿ ಜೋರಾಗಿ ಕೂಗಿ ಎಂದವಳ ಮಾತಿಗೆ, ಏನು ಹೇಳ್ತಿದೀಯಾ ನೀನು, ಯಾರನ್ನ ಕೂಗಬೇಕು ಕೇಳಿದನು ಅವಳು ಹೇಳಿದ್ದು ಅರ್ಥವಾಗದೆ. ಅಯ್ಯೋ ಸಾಮ್ರಾಟ್, ನಿಮಗೆ ಈ ಚಿಕ್ಕ ಚಿಕ್ಕ ಮೂಮೆಂಟ್ಸ್ನೂ ಸೆಲೆಬ್ರೇಟ್ ಮಾಡೋಕೆ ಬರಲ್ಲ ಎಂದು ಅವನ ಜೊತೆ ಮಾತನಾಡಿಕೊಂಡು ಗಾಡಿ ಓಡಿಸುತ್ತಿದ್ದವಳು ನೋಡದೆ ಹಂಪ್ಸ್ ಮೇಲೆ ಬಿಟ್ಟು ಬಿಟ್ಟಳು. ಮೊದಲೇ ಗಾಡಿ ಸ್ಪೀಡ್ನಲ್ಲಿ ಇದ್ದುದರಿಂದ ಹಿಂದೆ ಕುಳಿತಿದ್ದ ಸಾಮ್ರಾಟ್ಗೆ ಬ್ಯಾಲೆನ್ಸ್ ಸಿಗದೆ ಇದ್ದಾಗ ಸಿರಿಯ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟನು. ಅವನು ತನ್ನ ಸೊಂಟ ಹಿಡಿದುಕೊಂಡಿದ್ದನ್ನು ನೋಡಿದ ಸಿರಿಯ ಉಸಿರು ಗಂಟಲಲ್ಲೇ ಸಿಕ್ಕಿಕೊಂಡ ಹಾಗೆ ಆಗಿತ್ತು. ಅವಳು ಕಾನ್ಸಂಟ್ರೇಷನ್ ರೋಡ್ ಬಿಟ್ಟು ಸಾಮ್ರಾಟ್ ಕಡೆ ಡೈವರ್ಟ್ ಆಗಿದ್ದರಿಂದ ಗಾಡಿ ಅವಳಿಗೆ ಬ್ಯಾಲೆನ್ಸ್ ತಪ್ಪುತ್ತಿದೆ ಎನ್ನುವುದು ಗೊತ್ತಾದ ಕೂಡಲೇ ಜೋರಾಗಿ ಬ್ರೇಕ್ ಹಾಕಿದಳು. ಜೋರಾಗಿ ಬ್ರೇಕ್ ಹಾಕಿದ ಪರಿಣಾಮ ಸಿರಿ ಕೇರ್ಫುಲ್ ಎಂದು ಕೂಗುತ್ತಲೇ ಅವಳನ್ನು ಗಟ್ಟಿಯಾಗಿ ಹಿಂದಿನಿಂದ ತಬ್ಬಿಕೊಂಡಿದ್ದ. ಈಗಂತೂ ಹುಡುಗಿಗೆ ಮೈಯಲ್ಲೆಲ್ಲ ಕರೆಂಟ್ ಪಾಸ್ ಆದ ಹಾಗೆ ಆಗಿತ್ತು. ಶಿಲೆಯಂತೆ ಕುಳಿತವಳಿಗೆ ಉಸಿರಾಡುವುದೂ ಕಷ್ಟದ ಕೆಲಸ ಎನಿಸುತ್ತಿತ್ತು. ಇತ್ತ ಕಡೆ ಸಾಮ್ರಾಟ್ ಅವಳೆಲ್ಲಿ ಬೀಳುತ್ತಾಳೋ ಎಂದು ಗಟ್ಟಿಯಾಗಿ ಹಿಡಿದುಕೊಂಡಿದ್ದನು. ಗಾಡಿ ಪೂರ್ತಿಯಾಗಿ ನಿಂತಿದೆ ಎನ್ನುವುದು ಕನ್ಫರ್ಮ್ ಆದ ಮೇಲೆ ಸಿರಿ, are you okay ಎಂದು ಕೇಳಿದವನು ಇನ್ನೂ ಅವಳಿಂದ ದೂರ ಸರಿದಿರಲಿಲ್ಲ. ಆದರೆ ತನಗಾದ ಶಾಕ್ನಿಂದ ಇನ್ನೂ ಹೊರಗೆ ಬರದಿದ್ದ ಕಾರಣ ಅವನ ಮಾತು ಅವಳ ಕಿವಿಯನ್ನು ತಲುಪಲೇ ಇಲ್ಲ. ಅವಳಿಗಾಗುತ್ತಿರುವ ತಳಮಳಕ್ಕೆ ಅವಳ ಕೈಕಾಲೆಲ್ಲ ನಡುಗುತ್ತಿರುವಂತೆ ಅನುಭವವಾಗುತ್ತಿತ್ತು. ಆದರೆ ಅವಳೇನೂ ಮಾತನಾಡದೇ ಇರುವುದನ್ನು ನೋಡಿದವನು ಅವಳಿಂದ ದೂರ ಸರಿದು ಕೆಳಗೆ ಇಳಿದವಳು ಅವಳ ಕೆನ್ನೆ ತಟ್ಟಿ, ಸಿರಿ ಗಾಬರಿಯಾಗಬೇಡ, ನಿನ್ಗೇನೂ ಆಗಿಲ್ಲ ನೋಡಿಲ್ಲಿ ಎಂದು ಅವಳಿಗೆ ಸಮಾಧಾನ ಮಾಡುತ್ತಿದ್ದ. ಸ್ಪೀಡ್ನಲ್ಲಿ ಇದ್ದ ಗಾಡಿ ಅತ್ತಿಂದಿತ್ತ ಎಳೆದಿದ್ದಕ್ಕೆ ಅವಳು ಭಯಪಟ್ಟು ಹಾಗೆ ಇದ್ದಾಳೆ ಎಂದುಕೊಂಡಿದ್ದ ಸಾಮ್ರಾಟ್. ಆದರೆ ಅವಳ ಭಯಕ್ಕೆ ಕಾರಣ ಅವನು ಮಾಡಿದ ಕ್ರಿಯೆಯಿಂದ ಎನ್ನುವುದು ಅವನಿಗೆ ಅರ್ಥವಾಗಲಿಲ್ಲ. ಅವನು ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದವಳು, ಅವನ ಕಣ್ತಪ್ಪಿಸಿ ಹಾಂ, ನಾನು ಓಕೆ ಎಂದಳು ನಡುಗುವ ಧ್ವನಿಯನ್ನು ನಿಯಂತ್ರಿಸುತ್ತಾ. ಇಷ್ಟಕ್ಕೆಲ್ಲ ಈ ರೇಂಜ್ಗೆ ಹೆದರಿಕೊಂಡ್ರೆ ಹೇಗೆ? ಅಲ್ಲ, ಅಷ್ಟು ದೊಡ್ಡ ಹಂಪ್ಸ್ ಕಾಣಲಿಲ್ವಾ ನಿನ್ನ ಕಣ್ಣಿಗೆ? ಅದಕ್ಕೆ ಹೇಳೋದು ಡ್ರೈವ್ ಮಾಡಬೇಕಾದ್ರೆ ಕಾನ್ಸಂಟ್ರೇಷನ್ ಪೂರ್ತಿ ರೋಡ್ ಮೇಲೆ ಇರಬೇಕು ಅಂತ ಎಂದು ಬೈಯುತ್ತಿದ್ದರೂ ತಲೆ ಎತ್ತಿ ಅವನ ಮುಖ ನೋಡದೆ ತಲೆ ತಗ್ಗಿಸಿ ಕುಳಿತಿದ್ದಳು. ಸರಿ, ಇಳಿ ಕೆಳಗೆ, ಇಲ್ಲಿಂದ ನಾನು ಓಡಿಸ್ತೀನಿ, ಅದೆಲ್ಲಿಗೆ ಹೋಗಬೇಕು ಅನ್ನೋ ಡೈರೆಕ್ಷನ್ ಹೇಳು ಸಾಕು ಎಂದನು. ಈ ಬಾರಿ ಅವನ ಮಾತಿಗೆ ಮರು ಮಾತನ್ನಾಡದೆ ತನ್ನ ಜಾಗವನ್ನು ಬಿಟ್ಟುಕೊಟ್ಟು ಹಿಂದೆ ಕುಳಿತಳು. ತಾಳಿ ಕಟ್ಟಿದ ಮರುಕ್ಷಣವೇ ಅವನನ್ನು ಗಂಡ ಎಂದು ಒಪ್ಪಿಕೊಂಡಿದ್ದಳು ಸಿರಿ. ಮದುವೆಯಾದ ನಂತರ ಎಲ್ಲ ಹೆಂಡತಿಯರು ತಮ್ಮ ಗಂಡನಿಂದ ಬಯಸುವುದು ಇಡೀ ಪ್ರೀತಿ ಹಾಗೂ ಕಾಳಜಿಯನ್ನಷ್ಟೇ. ಅದನ್ನೇ ಸಿರಿಯೂ ಸಹ ಸಾಮ್ರಾಟ್ನಿಂದ ಎಕ್ಸ್ಪೆಕ್ಟ್ ಮಾಡುತ್ತಿದ್ದಳು. ಆದರೆ ಯಾವಾಗ ಅವನಿಗೆ ಈ ಮದುವೆಯಲ್ಲಿ ಆಸಕ್ತಿ ಇಲ್ಲ, ಜೊತೆಗೆ ಮಾತು ಮಾತಿಗೂ ಅವಮಾನ ಮಾಡುವುದು, ಹಂಗಿಸುವುದು ಮಾಡಿದಾಗ ಅವಳಿಗೆ ವಿಪರೀತ ನೋವಾಗುತ್ತಿತ್ತು. ಹಾಗಾಗಿ ಇಲ್ಲಿ ಇದ್ದಷ್ಟು ದಿನ ತನ್ನ ಪಾಡಿಗೆ ತಾನು ಇದ್ದು ಬಿಡೋಣ ಎಂದುಕೊಂಡು ಇದ್ದವಳಿಗೆ ದಿನ ಕಳೆದ ಹಾಗೆ ಅವನ ಬೈಗುಳಗಳಿಗೆ ಇವಳೇ ಅಡ್ಜಸ್ಟ್ ಆಗಿ ಬಿಟ್ಟಿದ್ದಳು. ಹೊಸತರಲ್ಲಿ ಅವುಗಳನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಂಡು ನೋವು ಪಡುತ್ತಿದ್ದಳು. ಆದರೆ ಹೋಗ್ತಾ ಹೋಗ್ತಾ ಅವನ ಬೈಗುಳಗಳು ಸಹ ಅವಳಿಗೆ ರೂಢಿಯಾಗಿ ಬಿಟ್ಟಿತ್ತು. ಹಾಗಾಗಿ ಅವನೇನೇ ಬೈದರೂ ಅದಕ್ಕೆ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಾಗುತ್ತಿದ್ದಳು. ದಿನ ಕಳೆದ ಹಾಗೆ ಸಾಮ್ರಾಟ್ನನ್ನು ಅರಿತುಕೊಳ್ಳುವ ಪ್ರಯತ್ನ ಮಾಡಿದಾಗ ಅವನ ಬೈಗುಳದಲ್ಲಿಯೂ ಕಾಳಜಿ ಇರುವುದು, ಹಾಗೆ ಅವನ ಇತ್ತೀಚೆಗಿನ ಬದಲಾವಣೆಗಳನ್ನು ನೋಡಿ ಅದು ಯಾವಾಗ ಅವನ ಮೇಲೆ ಪ್ರೀತಿಯಾಯಿತು ಎನ್ನುವುದು ಸ್ವತಃ ಅವಳಿಗೂ ಗೊತ್ತಿರಲಿಲ್ಲ. ಒಟ್ಟಾರೆ ಹೇಳಬೇಕು ಎಂದರೆ ಅವನಿಂದ ಬೈಸಿಕೊಂಡರೆ ಅವನ ಮೇಲೆ ಪ್ರೀತಿಯಾಗಿ ಬಿಟ್ಟಿತ್ತು ಅವಳಿಗೆ. ಅವನ ಜೊತೆ ಕಳೆಯುವ ಪ್ರತಿ ಕ್ಷಣ ಸಹ ಅವಳಿಗೆ ತುಂಬಾನೇ ಖುಷಿ ಕೊಡುತ್ತಿತ್ತು. ಆದರೆ ಅವನೆಡೆಗೆ ಹರಿಯುವ ಒಲವನ್ನು ಅವನಿಗೆ ಕಾಣದ ಹಾಗೆ ಬಚ್ಚಿಡುವುದೇ ಒಂದು ಕಷ್ಟದ ಕೆಲಸವಾಗಿತ್ತು ಅವಳಿಗೆ. ಅವನು ಅವಳ ಸನಿಹ ಇದ್ದಾಗ ಅವಳಲ್ಲಿ ಮೂಡುತ್ತಿದ್ದ ಭಾವನೆಗಳನ್ನು ಬಚ್ಚಿಟ್ಟು ಸಹಜವಾಗಿ ಇರುವ ಹಾಗೆ ನಟಿಸಲು ಪರದಾಡುತ್ತಿದ್ದಳು. ಸುಮಾರು ಒಂದು ಗಂಟೆಯ ನಂತರ ಅವಳು ಅಂದುಕೊಂಡಿದ್ದ ಜಾಗವನ್ನು ಬಂದು ತಲುಪಿದರು. ಅಂತೂ ಇಂತೂ ಸೂಪರ್ ಸ್ಟಾರ್ ಸಾಮ್ರಾಟ್ ಕೈನಲ್ಲಿ ಸ್ಕೂಟಿ ಓಡಿಸಿ ದಾಖಲೆ ಸೃಷ್ಟಿ ಮಾಡಿಸಿದೆ ಎಂದು ಮನಸ್ಸಿನಲ್ಲೇ ನಕ್ಕಿದ್ದಳು. ಸ್ಕೂಟಿಯಿಂದ ಕೆಳಗಿಳಿದು ಇದ್ಯಾವ ಪ್ಲೇಸ್ ಹೀಗಿದೆಯಲ್ಲ ಕೇಳಿದ. ಇದಕ್ಕೂ ಮೊದಲು ಅವನು ಇಲ್ಲಿಗೆ ಬಂದಿರಲಿಲ್ಲ. ಅದಾ ಇಲ್ಲಿಂದ ಆ ಕಡೆ ಸೈಡ್ ನಡ್ಕೊಂಡು ಹೋದರೆ ಅಲ್ಲಿ ಮೆಟ್ಟಿಲುಗಳು ಇದೆ. ಮೆಟ್ಟಿಲು ಹತ್ತಿ ಮೇಲೆ ಹೋದರೆ ಈ ಬೆಟ್ಟದ ಮೇಲೆ ಒಂದು ಪುಟ್ಟ ದೇವಸ್ಥಾನ ಇದೆ ಇಲ್ಲಿಂದ ಎಂದು ಮುಂದೆ ಹೇಳಲು ಹೊರಟವಳನ್ನು ಬಿಡದೆ. ಲೇ ಗೌರಮ್ಮ, ಯಾರಾದರೂ ಲಾಂಗ್ ಡ್ರೈವ್ ಹೋಗೋಣ ಅಂದು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೇನೆ, ಅದು ಈ ರಾತ್ರಿಯಲ್ಲಿ ಎಂದು ಕೇಳಿದವನಿಗೆ ಅಳಬೇಕೋ ನಗಬೇಕೋ ಒಂದು ಗೊತ್ತಾಗುತ್ತಿರಲಿಲ್ಲ.
ಏಯ್, ನನ್ನ ಮಾತು ಪೂರ್ತಿ ಕೇಳಿ ಸಾಮ್ರಾಟ್. ಇಲ್ಲಿ ದೇವಸ್ಥಾನ ಇರೋದೇನೋ ನಿಜ, ಬಟ್ ಅದರ ಹಿಂದೆ ಇರುವ ಪ್ಲೇಸ್ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ತುಂಬ ಎತ್ತರದಲ್ಲಿ ಇರೋದ್ರಿಂದ ಅಲ್ಲಿಂದ ನಿಂತು ನೋಡಿದರೆ ಅರ್ಧಕ್ಕರ್ಧ ಸಿಟಿ ಕಾಣುತ್ತೆ ಗೊತ್ತಾ? ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದು ಅಲ್ಲದೆ ತುಂಬ ಪ್ರಶಾಂತವಾದ ಜಾಗ ಅದು. ಏಕಾಂತವಾಗಿ ಕೂತು ಮಾತಾಡೋಕೆ the best place ಎಂದು ಹೇಳಿ ಬನ್ನಿ ನನ್ನ ಜೊತೆ ಎಂದು ಅವನ ಕೈ ಹಿಡಿದು ಕರೆದುಕೊಂಡು ಹೊರಟಳು.